Coming back with a bang ಅಂದರೆ ಹೆಂಗೆ ಅನ್ನೋದು ಬಹುಶಃ ಅನಂತಕುಮಾರ್ ಹೆಗಡೆ ಅವರು ನೋಡಿ ತಿಳ್ಕೋಬೇಕು. ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡದ ಸಂಸದರು, ಬಿ ಜೆ ಪಿ ಸಂಸದರು. ಹೆಚ್ಚು ಕಡಿಮೆ ನಾಲ್ಕು ವರ್ಷ, ನಾಲ್ಕು ವರ್ಷದ ಮೇಲೆ ಅವರು ಏಕಾಏಕಿ ಒಂದು ಚಿಟಿಕೆ ಹೊಡೆದಂಗೆ ಸಾರ್ವಜನಿಕ ಜೀವನದಿಂದಲೇ ಸಂಪರ್ಕ ಕಳ್ಕೊಂಡ್ಬಿಟ್ರು. ಸಂಸದರಾಗಿದ್ದುಕೊಂಡ್ರು. ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಲೀಡ್ನಿಂದ ಗೆದ್ದವರು ಅಂತ ಹೇಳ್ತಾರೆ. I have to verify the numbers, but ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಇವರನ್ನು ಗೆಲ್ಲಿಸಿದರು ಉತ್ತರ ಕನ್ನಡದ ಮತದಾರರು. ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಅಂಥವರು ಸಾರ್ವಜನಿಕ ಜೀವನದಿಂದ ಸಂಪರ್ಕ ಕಳ್ಕೊಂಡ್ರು. ಸಂಘಟನೆ ಜೊತೆಗೂ ಸಂಪರ್ಕ ಇಲ್ಲ, ಜನರ ಜೊತೆಗೆ ಸಂಪರ್ಕ ಇಲ್ಲ. ಯಾರು ಏನಾದ್ರು ಮಾತಾಡಬೇಕು ಅಂದರೆ ರಾಜಕೀಯ ಮಾತಾಡೋದಿದ್ದರೆ ನನ್ನ ಹತ್ರ ಬರಲೇಬೇಡಿ ಅನ್ನೋರು. ನಾವು ನ್ಯೂಸ್ ಅವರ್ ಸ್ಪೆಷಲ್ ಮಾಡ್ತೀವಿ ಪ್ರತಿ ಭಾನುವಾರ. ಒಬ್ಬ ಅತಿಥಿ ಬರ್ತಾರೆ, ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಬೇರೆ ಬೇರೆ ಜನ ಇರ್ತಾರೆ. ನಾನೇ ಹೋಸ್ಟ್ ಮಾಡ್ತೀನಿ ಆ ಕಾರ್ಯಕ್ರಮವನ್ನು. ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಸಜೆಷನ್ಸ್ ಕೊಡ್ತಾರೆ, ಮುಂದಿನ ವಾರ ಯಾರ ಯಾರು ಬರಬೇಕು ಅತಿಥಿ ಅಂತ. ಅತಿ ಹೆಚ್ಚು ನಮಗೆ ಸಜೆಷನ್ ಬಂದಿದ್ದು ಅನಂತಕುಮಾರ್ ಹೆಗಡೆ ಅವ್ರನ್ನ ಕರೀರಿ, ಅನಂತಕುಮಾರ್ ಹೆಗಡೆ ಅವ್ರನ್ನ ಕರೀರಿ ಅಂತ. ಗಂಟು ಬಿದ್ವಿ ನಾವು, ಬನ್ನಿ ಒಂದ್ಸಲ ಕಾರ್ಯಕ್ರಮಕ್ಕೆ ಅಂತ. ನೋ ಅಂದ್ರು ಅವರು, ನೋ. ನಮ್ಮ ಪ್ರಶಾಂತ್ ನಾತು ಭೇಟಿ ಆಗಬೇಕು ನಿಮ್ಮನ್ನು ಅಂದರೆ ರಾಜಕೀಯದ ರಾಜಕೀಯದಲ್ಲಿ ರಾ ಅನ್ನೋ ಶಬ್ದನೂ ತೆಗಿಬಾರ್ದು ನೀವು, ಅಂದರೆ ಮಾತ್ರ ನನ್ನ ಹತ್ರ ಬನ್ನಿ ಅಂತ. ಅಂಥ ಅನಂತಕುಮಾರ ಹೆಗಡೆ ಅವರು ಜನರ ಫೋರ್ಸ್ ಇದೆ, ಜನರ ಒತ್ತಾಯ ಇದೆ ನನಗೆ ಅಂತ ಹೇಳಿ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ರೆಡಿಯಾಗಿದ್ದಾರೆ. ಈಗ ಮತ್ತೆ ಜನರನ್ನ ಭೇಟಿಯಾಗೋದಕ್ಕೆ ಶುರು ಮಾಡಿದ್ದಾರೆ. ಒಂದು ಕ್ಷಮಾಪಣೆಯನ್ನು ಕೇಳ್ತಾರೆ, ಸಾರಿ ಅನಾರೋಗ್ಯದ ಕಾರಣಕ್ಕಾಗಿ ನಾನು ನಿಮ್ಮ ಜೊತೆಗೆ ಸಂಪರ್ಕದಲ್ಲಿ ಇರಲಿಲ್ಲ ಅಂತ. ಅದು ಎಷ್ಟು ಅಂದರೆ ವೈರಾಗ್ಯ ಅನ್ನೋದು ಹೆಂಗೆ ಬಂದುಬಿಟ್ಟಿತ್ತು ಅನಂತಕುಮಾರ ಹೆಗಡೆ ಅವರಿಗೆ ಅಂದರೆ, ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ನರೇಂದ್ರ ಮೋದಿ ಇವರದ್ದೇ ಕ್ಷೇತ್ರಕ್ಕೆ ಬಂದಾಗಲೂ ಇವರು ಬರಲಿಲ್ಲ, ಅಲ್ಲಿಗೆ ಬರಲೇ ಇಲ್ಲ. ಇವತ್ತ್ಯಾಕೆ ಇಷ್ಟು ಹೇಳ್ತಾ ಇದ್ದೀವಿ ಅಂದರೆ, ಅನಂತಕುಮಾರ್ ಹೆಗಡೆ ಅವರು ಮತ್ತೆ ಆಸಕ್ತಿ ತೋರಿಸ್ತಾ ಇದ್ದಾರೆ ಅನ್ನೋದೇ ಹೆಡ್ಲೈನು ಬೇಸಿಕಲಿ, ದೊಡ್ಡ ಸುದ್ದಿ. ಜನರನ್ನು ಮೀಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅನ್ನೋದು ದೊಡ್ಡ ಸುದ್ದಿ. ಇವತ್ತೇನು ಸುದ್ದಿ? ಭಾಷಣ, ಅನಂತಕುಮಾರ್ ಹೆಗಡೆ ಅವರ ಮಾತು. ಏನೇನು ಮಾತಾಡಿದ್ದು? ಭಟ್ಕಳದ ಚಿನ್ನದ ಪಳ್ಳಿ ಮಸೀದಿ ಹಿಂದೂ ದೇವಸ್ಥಾನ ಆಗಿತ್ತು. ಶಿರಸಿ ಸಿ ಪಿ ಬಜಾರ್ನ ದೊಡ್ಡ ಮಸೀದಿ ವಿಜಯ ವಿಠ್ಠಲ ದೇವಸ್ಥಾನ ಆಗಿತ್ತು. ಶ್ರೀರಂಗಪಟ್ಟಣದಲ್ಲಿರುವ ದೊಡ್ಡ ಮಸೀದಿ ಮಾರುತಿ ದೇವಸ್ಥಾನ ಆಗಿತ್ತು. ಇವತ್ತು ಹೋದರೂ ಅಲ್ಲಿ ಆಂಜನೇಯನ ಮೂರ್ತಿ ಕಾಣುತ್ತೆ. ದೇಶದ ಮೂಲೆ ಮೂಲೆಗಳಲ್ಲಿ ಅಪಮಾನದ ಸಂಕೇತಗಳಿದ್ದಾವೆ. ಕಿತ್ತು ಹಾಕೋ ತನಕ ಹಿಂದೂ ಸಮಾಜ ಮತ್ತೆ ವಾಪಸ್ ಕುಳಿತುಕೊಳ್ಳೋದಿಲ್ಲ. ನಮಗೇನು ಮುಲಾಜ್ ಗಿಲಾಜಿಲ್ಲ, ನೇರವಾಗಿ ಬರ್ಕೊಳ್ಳಿ. ಪತ್ರಕರ್ತರು ಹೇಳ್ತಾರೆ, ನೇರವಾಗಿ ಬರ್ಕೊಳ್ಳಿ, ನಮಗೇನು ಮುಲಾಜ್ ಗಿಲಾಜಿಲ್ಲ. ಕೆಲವರು ಥ್ರೆಟ್ ಅಂದ್ಕೊಳ್ಳಿ, ನಾವು ಮಾಡೋದು ಗ್ಯಾರಂಟಿ, ಅಂದರೆ ಧ್ವಂಸ ಮಾಡೋದು ಗ್ಯಾರಂಟಿ. ಹಿಂದೂ ಸಮಾಜದ ತೀರ್ಮಾನ ಅನಂತಕುಮಾರ್ ತೀರ್ಮಾನ ಅಲ್ಲ ಇದು. ರಣಭೈರವ ಎದ್ದಾಗಿದೆ, ಮತ್ತೆ ಕುಳಿತುಕೊಳ್ಳೋ ಪ್ರಶ್ನೆನೇ ಇಲ್ಲ. ಇದು ಸೇಡು ಸೇಡು ಸೇಡು, ಸಾವಿರ ವರ್ಷದ ಸೇಡು ತೀರಿಸಿಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತನೇ ಅಲ್ಲ ಅಂತ ಹಿಂದೂ ಸಮಾಜ ಹೇಳ್ತಾ ಇದೆ. ನಮ್ಮದು ಋಣ ಇಟ್ಕೊಂಡ ಸಮಾಜ ಅಲ್ಲ, ಋಣ ತೀರಿಸ್ತೀವಿ. ನಮಗೆಲ್ಲ ಸಾವಿರ ವರ್ಷದ ಋಣ ಇದೆ. ಋಣ ತೀರಿಸದೆ ಸುಮ್ಮನಿದ್ರೆ ಹಿಂದೂ ರಕ್ತ ಅಂತ ಕರಿಯಲ್ಲ. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ.
ರಾಮ ಜನ್ಮಭೂಮಿಯ ಜೊತೆಗೆ ಒಂದೊಂದ್ಸಲ ಇದನ್ನ ಕೇಳಿಸ್ಕೊಳ್ಳಿ, ಆಮೇಲೆ ಉಳಿದಿದ್ದ ವಿಷಯಕ್ಕೆ ಬರ್ತೀನಿ.
ಕಡೆದ ಚಿನ್ನದ ಪಳ್ಳಿನೂ ಇದೆ. ನಮಗೇನು ಮುಲಾಜ್ ಗಿಲಾಜ್ ಇಲ್ಲ. ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ, ಅನಂತ್ ಹೆಗಡೆ ಅನಂತಕುಮಾರ್ ಹೆಗಡೆಯ ತೀರ್ಮಾನ ಅಲ್ಲ, ಇದು ಹಿಂದೂ ಸಮಾಜದ ತೀರ್ಮಾನ. ಸಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು ಸಿ ಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ. ಸೊ ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, ಸಾವಿರ ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳಿದೆ. ಋಣ ಇಟ್ಟುಕೊಂಡ ಸಮಾಜ ಅಲ್ಲ ಕಣ್ರಿ ನಮ್ದು, ಋಣ ಇಟ್ಕೊಂಡಿರೋ ಸಮಾಜ ಅಲ್ಲೇ ಅಲ್ಲ. ಋಣವನ್ನು ತೀರ್ಸೇ ತೀರಿಸ್ತೀವಿ. ಸಾವಿರ ವರ್ಷಗಳ ಋಣ ಇದೆ ಕಣ್ರಿ ನಮಗೆ, ಅದನ್ನು ತೀರಿಸದೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇದಕ್ಕೆ ಹಿಂದೂ ರಕ್ತ ಅಂತ ಕರೆಯುವುದೇನೇ ಇಲ್ಲ.
ಮುಂದುವರೆದ್ರು, ಹಿಂಗೆ ಮುಂದುವರೆದು ರಾಮ ಜನ್ಮಭೂಮಿಯ ಜೊತೆಗೆ ಮೊದಲ ಪ್ರಾರಂಭ ಆಗಿದೆ. ಅಂದರೆ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯನ್ನು ಬೀಳಿಸಿ ರಾಮ ಮಂದಿರ ಕಟ್ಟುವ ಮೂಲಕ ಆರಂಭ ಆಗಿದೆ. ಈಗ ಹಿಂದೂ ಸಮಾಜವನ್ನು ಜಾತಿ, ಪ್ರಾದೇಶಿಕತೆ, ಭಾಷೆ ಹೆಸರಿನಲ್ಲಿ ಒಡೆದ್ರು. ಮೂರ್ಖ ರಾಮಯ್ಯನಂಥವರು ಇನ್ನೂ ಒಡೀತಾನೇ ಇರ್ತಾರೆ. ಆದರೂ ಇವತ್ತು ಹಿಂದೂ ಸಮಾಜ ಒಗ್ಗಟ್ಟಾಗಿ ನಿಂತ್ಕೊಂಡಿದೆ. ಹೊಸ ಗೆಲುವು ಮುಂದಿನ ಶತಮಾನದಲ್ಲಿ ಕಾಣೋ ಹಂಗಾಗಬೇಕು. ಹೊಡೆದ ಹೊಡೆತ ಹೆಂಗಿರಬೇಕು ಅಂದರೆ ಪುನರ್ಜನ್ಮವೂ ಸಿಗಬಾರ್ದು. ಹೊಡೆದ ಹೊಡೆತ ಹೆಂಗಿರಬೇಕು ಅಂದರೆ ಪುನರ್ಜನ್ಮ ಸಿಗಬಾರ್ದು. ಈ ಜನ್ಮ ಅಂತೂ ಕಳೆದು ಹೋಗುತ್ತೆ, ಮುಂದಿನ ಜನ್ಮದಲ್ಲೂ ಇವನು ಇವತ್ತೇ ಸಾಯಬೇಕು. ಆ ರೀತಿಯ ಹೊಡೆತ ನಮ್ಮ ವಿರೋಧಿಗಳಿಗಾಗಬೇಕು. ಕಾಂಗ್ರೆಸ್ ನಮ್ಮ ವಿರೋಧಿಯಲ್ಲ, ಕಾಂಗ್ರೆಸ್ಗೆ ನಮ್ಮನ್ನು ವಿರೋಧ ಮಾಡೋ ತಾಕತ್ತೇ ಇಲ್ಲ. ವಿರೋಧಿಗಳು ನಮ್ಮ ತಲೆಯಲ್ಲಿ ಹುಚ್ಚು ಹುಳ ಬಿಡ್ತಾರೆ. ಸನಾತನದ ವಿರೋಧಿ ಹುಳಗಳೇ ನಮ್ಮ ವಿರೋಧಿಗಳು. ಕಾಂಗ್ರೆಸ್ ನಮ್ಮ ವಿರೋಧಿ ಅಲ್ಲವೇ ಅಲ್ಲ. ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ ಒದರಾಡ್ತಿದೆ ಅಷ್ಟೇ ಅಂಥೇಳಿ ಸಿದ್ದರಾಮಯ್ಯನವರ ಮೇಲೆ. ನಮ್ಮ ವಿರೋಧಿ ಸಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಗತಿಗೆಟ್ಟ ಮಾನಸಿಕತೆ, ಹರಾಜಾದ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರುವ ಮಾನಸಿಕತೆಗೆ ನಮ್ಮ ವಿರೋಧ ಇದೆ. ರಾಜಕೀಯ ನಮ್ಮ ವಿರೋಧ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಒಂದು ಪಕ್ಷ ಹೋಗುತ್ತೆ, ಸ್ವಾಭಾವಿಕ. ನಾಳೆ ನಾವೇನು ಪರ್ಮನೆಂಟ್ ಇರಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದರೆ ಗತಿಗೆಟ್ಟ ಮಾನಸಿಕತೆಗೆ ನಮ್ಮ ವಿರೋಧ ಇದೆ. ರಾಮ ಜನ್ಮಭೂಮಿ ಆಹ್ವಾನ ಪತ್ರಿಕೆ ನಮಗೆ ಬಂದಿಲ್ಲ ಅಂದರು, ಆಮೇಲೆ ಬಂದರು ನಾವು ಹೋಗೋದಿಲ್ಲ ಅಂದರು. ನೀನು ಬರಲಿ ಬಿಡಲಿ, ರಾಮ ಜನ್ಮಭೂಮಿ ನಿಲ್ಲೋದಿಲ್ಲ ಮಗನೇ.
ನೀ ನೀನು ಬರಲಿ ಬಿಡಲಿ ರಾಮ ಜನ್ಮಭೂಮಿ ನಿಲ್ಲದಿಲ್ಲ ಮಗನೇ. ಮೊದಲು ಅಯೋಧ್ಯ ಆಮಂತ್ರಣ ಬಂದಿಲ್ಲ ಅಂದರು, ಆಮೇಲೆ ಬಂದರು ಹೋಗಲ್ಲ ಅಂದರು, ನಂತರ ಹೋಗ್ತೀನಿ ಅಂದರು. ಎಂಟು ದಿನದಲ್ಲಿ ಧ್ವನಿ ಬದಲಾಯಿತು. ಹಿಂದೂ ಸಮಾಜದ ತಾಕತ್ತು ಅಂದರೆ ಇದು ಅಂದರು. ಕೇಳಿಸ್ಕೊಳ್ಳಿ.
ಇದು ಶುರುವಾಗಿದೆ. ರಾಮ ಜನ್ಮಭೂಮಿಯ ಜೊತೆಗೆ ಮೊದಲ ಪ್ರಾರಂಭ ಶುರುವಾಗಿದೆ. ಇಡೀ ಹಿಂದೂ ಸಮಾಜ ಎಷ್ಟು ಒಡೆದ್ರಿ, ಜಾತಿ ಹೆಸರಿನಲ್ಲಿ ಒಡೆದ್ರು, ಪ್ರಾದೇಶಿಕತೆ ಹೆಸರಿನಲ್ಲಿ ಒಡೆದ್ರು, ಭಾಷೆ ಹೆಸರಿನಲ್ಲಿ ಒಡೆದ್ರು, ಎಷ್ಟು ನಮ್ಮನ್ನು ಒಡೆಯೋ ಪ್ರಯತ್ನ ಏನೆಲ್ಲ ಮಾಡಿದ್ರು, ಇನ್ನೂ ಒಡಿತಾನೆ ಇದ್ದಾರೆ ಮುರುಕರಾಮಯ್ಯನಂಥವ್ರು. ಎಷ್ಟು ಒಡೆದ್ರು ಒಡೆದ್ರು, ಆದರೂ ಕೂಡ ಹಿಂದೂ ಸಮಾಜ ಇವತ್ತು ಒಟ್ಟಾಗಿ ನಿಂತ್ಕೊಂಡಿದೆ, ಎದ್ದಿದೆ, ರಣಭೈರವನಾಗಿ ನಿಂತ್ಕೊಂಡಿದೆ ಇವತ್ತು. ಇದಕ್ಕೆ ಹೊಸ ಗೆಲುವನ್ನ ಮುಂದಿನ ಶತಮಾನದಲ್ಲಿಯೂ ನಾವು ಕಾಣೋ ಹಾಗಾಗಬೇಕು. ಅದಕ್ಕೋಸ್ಕರ ಅಮಿತ್ ಶಾ ಹೇಳಿದ್ರು, ಈ ಬಾರಿಯ ನಮ್ಮ ಗೆಲುವು ಹೇಗಿರ್ಬೇಕಂದ್ರೆ ಮುಂದಿನ ದಿವಸದಲ್ಲಿ ಅದನ್ನು ಅಳಿಸ್ಲಿಕ್ಕೆ ನಮ್ಮ ಹತ್ರ ಆಗ್ಬಾರ್ದು. ಹೊಡೆದು ಹೊಡೆತ ಹೇಗಿರ್ಬೇಕಂತಂದ್ರೆ ಅವನಿಗೆ ಪುನರ್ಜನ್ಮನೂ ಸಿಗಬಾರ್ದು. ಈ ಜನ್ಮ ಅಂತೂ ಕಳೆದೋಗತ್ತೆ, ಮುಂದಿನ ಜನ್ಮದಲ್ಲಿಯೂ ಕೂಡ ಅವನು ಇವತ್ತೇ ಸಾಯ್ಬೇಕು. ಅವನು ಹೊಡೆದು ಹೊಡೆತ ಹೇಗಿರ್ಬೇಕು ಅಂದ್ರೆ. ಸೊ ಈ ನಿಟ್ಟಿನ ನಮ್ಮ ಹೊಡೆತ ವಿರೋಧಿಗಳಿಗೆ ಆಗ್ಬೇಕು. ಕಾಂಗ್ರೆಸ್ ನಮ್ಮ ವಿರೋಧಿ ಅಲ್ಲ. ಕಾಂಗ್ರೆಸ್ಸಿಗೆ ನಮ್ಮನ್ನು ವಿರೋಧ ಮಾಡೋ ಕೆಪಾಸಿಟಿನೇ ಇಲ್ಲ. ನಮ್ಮ ವಿರೋಧಿಗಳು ನಮ್ಮ ತಲೆಯಲ್ಲಿ ಹುಚ್ಚು ಹುಳವನ್ನು ಬಿಡ್ತಾರಲ್ಲ, ಹಿಂದುತ್ವದ ವಿರೋಧಿ ಹುಳುಗಳು, ಸನಾತನದ ವಿರೋಧಿ ಹುಳುಗಳು, ಇದನ್ನೆಲ್ಲ ಮಾಡ್ತಾ ಇರ್ತಾರಲ್ಲ, ಅವರು ನಮ್ಮ ವಿರೋಧಿಗಳು. ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಯಾಕೆಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ. ರಾಜಕೀಯ ವಿರೋಧ ಅಲ್ಲ. ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರುತ್ತೆ, ಒಂದು ಪಕ್ಷ ಹೋಗುತ್ತೆ, ಇದು ಸ್ವಾಭಾವಿಕ. ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ, ಅದಕ್ಕೆ ನಮ್ಮ ವಿರೋಧ. ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ. ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದ್, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗ್ ಬಂದಿಲ್ಲ ಅಂದ್ರು. ಆಮೇಲೆ ಬಂದ್ರು, ನಾನು ಹೋಗುದಿಲ್ಲ ಅಂತಂದ್ರು. ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ. ಇವತ್ತು ಹೇಳ್ತಾರೆ ಹೋಗ್ತೀನಿ, ಅವತ್ತು ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ನಾನು ಅಂತ. ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಣ್ರಿ ಇದು. ಕೇವಲ ಎಂಟು ದಿವಸಗಳಲ್ಲಿ ಧ್ವನಿ ಬದಲಾಯಿತು. ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು, ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು. ಇವತ್ತು ಹೋಗ್ತೀನಿ ನಾನು, ಇಪ್ಪತ್ತೆರಡಕ್ಕೆ ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ಅಂತ ಅಂದ್ರು. ಇದು ಹಿಂದೂ ಸಮಾಜದ ದಮ್.
ಇಷ್ಟೇ ಅಲ್ಲ, ಇನ್ನೂ ಮುಂದುವರಿತು ಭಾಷಣ. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಗೋಹತ್ಯಾ ನಿಷೇಧ ಹೋರಾಟ ನಡೆಯಿತು. ಅನೇಕ ಗೋವುಗಳನ್ನು ಗುಂಡಿಟ್ಟು ಕೊಂದರು, ಸಂತರನ್ನು ಕೊಂದರು. ಆ ಪಾರ್ಲಿಮೆಂಟ್ ಮುಂದೆ ಒಂದು ಗೋಲಿಬಾರ್ ಆಗುತ್ತೆ. ಸಂಪೂರ್ಣ ಗೋಹತ್ಯಾ ನಿಷೇಧಕ್ಕಾಗಿ ಆಗ್ರಹಿಸಿ ಸಂತರು ಗೋವುಗಳೊಂದಿಗೆ ಪಾರ್ಲಿಮೆಂಟಿಗೆ ಬರ್ತಾರೆ. ಅಲ್ಲೊಂದು ಗೋಲಿಬಾರ್ ಆಗತ್ತೆ. ಅವೆಲ್ಲವೂ ಅಂದಿನ ಪ್ರಧಾನಿ ಇಂದಿರಾ ಕಣ್ಣು ಮುಂದೆನೇ ನಡೀತು. ನಿಮ್ಮ ಇಡೀ ಕುಟುಂಬ ಗೋಪಾಷ್ಟಮಿ ದಿನ ಅಂತ್ಯ ಆಗಲಿ ಅಂತ ಇಂದಿರಾ ಗಾಂಧಿಗೆ ಆವತ್ತೇ ಸಂತರು ಶಾಪ ಹಾಕಿದ್ರು. ಪರಿಣಾಮವಾಗಿ ಇಂದಿರಾ ಗೋಪಾಷ್ಟಮಿ ದಿನ ಪರಿಣಾಮವಾಗಿ ಗೋಪಾಷ್ಟಮಿ ದಿನ ಇಂದಿರಾ ಹತ್ಯೆ ಆಯಿತು. ಸಂಜಯ್ ಗಾಂಧಿ ಗೋಪಾಷ್ಟಮಿ ದಿನ ಏರ್ ಕ್ವಾಸ್ ಏರ್ ಕ್ವಾಸ್ನಲ್ಲಿ ಸತ್ರು. ರಾಜೀವ್ ಬಾಂಬ್ ಬ್ಲಾಸ್ಟ್ನಲ್ಲಿ ಸತ್ತಿದ್ದು ಗೋಪಾಷ್ಟಮಿ ದಿವಸ. ಗೋವು ಕೊಂದರೆ ಕ್ಷಮಿಸಲ್ಲ ಅಂತ ಸಂತರು ಹೇಳಿದ್ರು ಅಂತ. ಗೋಪಾಷ್ಟಮಿ ಅಂದರೆ ವರುಣದೇವ ಸಿಟ್ಟಿಗೆದ್ದು ಜೋರು ಮಳೆ ಸುರಿಸೋದಕ್ಕೆ ಶುರು ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ಬೆಟ್ಟ ಎತ್ತಾನೆ, ಗೋವರ್ಧನಗಿರಿಯನ್ನು ಎಡಗೈ ಕಿರುಬೆರಳಿನಲ್ಲಿ ಹಿಡಿದು ನಿಲ್ಲಿಸ್ತಾ ಅಂತ ನಂಬಿಕೆ ಅದು. ಆವಾಗ ಇಡೀ ಊರಿನ ಜನ ತಮ್ಮ ಗೋವುಗಳೊಂದಿಗೆ ಆಶ್ರಯ ಪಡೆದ್ರು. ಒಂದು ವಾರ ಹಂಗೆ ಕೃಷ್ಣ ಇಟ್ಕೊಂಡು ನಿಂತಿದ್ದು. ಕೊನೆಯ ದಿನ ಗೋವುಗಳಿಗೆ ಅವರೆಲ್ಲ ಪೂಜೆ ಮಾಡಿದ್ರಂತೆ. ಅದನ್ನು ಗೋಪಾಷ್ಟಮಿ ಅಂತ ಕರೀತಾರೆ. ಗೊತ್ತಿಲ್ಲ, it has to be Gopashtami ದಿನಾನೇ ಇವರು ಅನಂತಕುಮಾರ್ ಹೆಗಡೆ ಅವರು ಹೇಳುವಂಥ ಇಂದಿರಾ ಗಾಂಧಿ ಅವರ ಕಗ್ಗೊಲೆ, ಸಂಜಯ್ ಗಾಂಧಿ ಅವರ ಸಾವು, ರಾಜೀವ್ ಗಾಂಧಿ ಅವರ ಕಗ್ಗೊಲೆ ಅವೆಲ್ಲವೂ ಆವತ್ತು ಆವತ್ತೇ ನಡೀತು ಅಂತ ಹೇಳ್ತಾರೆ. ಗೋಪಾಷ್ಟಮಿ ದಿವಸನೇ ಅವ್ರು ಸಾಯೋದು ಅಂತ ಅದನ್ನೂ ಹೇಳಿದರು. ಜೊತೆಗೆ ಸಂತಾಪ ಸೂಚಿಸ್ತೀನಿ ನಾನು ಅವರಿಗೆಲ್ಲ ಅಂದರು. ಅದನ್ನು ಕೇಳಿಸ್ಕೊಳ್ಳಿ.
ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು. ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು, ಸಾವಿರಾರು ಸಂತರು ಭಾಗವಹಿಸಿದ್ರು, ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು. ಗೋಲಿಬಾರ್ ಆಯಿತು, ಹತ್ತಾರು ಮಂದಿ ಸಂತರು ಸತ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು. ಹತ್ತಾರು ಮಂದಿ ಸಂತರು ಸತ್ರು, ನೂರಾರು ಗೋವುಗಳನ್ನು ಗುಂಡಿಟ್ಟು ಕೊಂದರು. ಅವತ್ತಿನ ದಿನ ಕರಪಾತ್ರಿ ಮಹಾರಾಜ ಅಂತ ಒಬ್ಬರಿದ್ದರು ಕಾಶಿಯಲ್ಲಿರ್ತಕ್ಕಂಥವ್ರು, ತುಂಬಾ ದೊಡ್ಡ ತಪಸ್ವಿಗಳು, ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಡೆಲ್ಲಿ ನಮ್ಮ ಮನೆಗೆ ಆಗಾಗ ಅವರ ಶಿಷ್ಯರು ಬರ್ತಾ ಇರ್ತಾರೆ, ನಮ್ಮ ಪುಣ್ಯ ಅದು. ಕರಪಾತ್ರಿ ಮಹಾರಾಜ್ ಅಂತ ಇದ್ರು. ಅವ್ರು ಹೇಳಿದ್ರು, ಬಹುತೇಕ ನಿಮ್ಗೆಲ್ಲ ಹಿಂದಿ ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಅವ್ರು ಹೇಳಿದ್ರು, ಸಂತೋಂ ಕಾ ತೋ ಖೂನ್ ಬಹ ಗಯಾ ಹಮ್ ಮಾಫ್ ಕರ್ ದೇತೆ ಹೈ, संतों का तो खून बह गया हम माफ कर देते हैं, लेकिन जिन्होंने गोवध की है, गोहत्या की है, हम माफ नहीं कर सकते, भगवान भी माफ नहीं कर सकता। ಇಂದಿರಾ ಗಾಂಧಿ ಶಾಪ ಕೊಟ್ಟರು, ತುಮಾರಾ ಕುಲ್ ಗೋಪಾಷ್ಟಮಿ ಕೆ ದಿನ್ ಹಿ ಅಂತ್ ಹೋಗ ಅಂತ.
ಏರ್ ಕ್ರಾಶ್ ನಲ್ಲಿ ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿಗೆ ಗುಂಡಿಟ್ಟು ಕೊಂದಿದ್ದು ಗೋಪಾಷ್ಟಮಿ, ರಾಹುಲ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ.
ಇಷ್ಟೆಲ್ಲ ಮಾತಾಡಿದ್ರಲ್ಲ ಅನಂತಕುಮಾರ್ ಹೆಗಡೆ ಅವರು, ಬಿ ಜೆ ಪಿ ಅವರೇ ಓನ್ ಮಾಡ್ಕೊಳಕ್ಕೆ ತಯಾರಿಲ್ಲ. ಏನು ತಪ್ಪು ಮಾತಾಡಿದಾರೆ ನಮ್ಮ ಎಂ ಪಿ ಅಂತ ವಾದ ಮಾಡ್ತಾರೇನೋ ಬಿ ಜೆ ಪಿ ಅವರು. ಅದನ್ನು ಏಳು ಗಂಟೆಗೆ ಇದನ್ನೇ ಡಿಬೇಟ್ ಮಾಡಿದ್ವಿ, ಬಿ ಜೆ ಪಿ ತನ್ನ ಪ್ಯಾನಲಿಸ್ಟನ್ನು ಕಳಿಸೋದಿಲ್ಲ ಅಂತ ಹೇಳಿದ್ರು. ಇಂಟ್ರೆಸ್ಟಿಂಗ್ಲಿ ಅಂದರೆ ಸಮಾಜ ಒಡೆಯುವ ಹುನ್ನಾರ, ಅವಮಾನ ಮಾಡಿದ್ರು ಇತ್ಯಾದಿ ಇತ್ಯಾದಿ ಮಾತಾಡೋದು ಕಾಂಗ್ರೆಸ್ನವ್ರಿಗೆ ಅವಕಾಶ ಆಯ್ತಪ್ಪ, ಕಾಂಗ್ರೆಸ್ನವರು ನಾವು ಪ್ಯಾನಲಿಸ್ಟನ್ನು ಕಳಿಸೋದಿಲ್ಲ ಅಂತ ಹೇಳಿದ್ರು. ಇದೊಂದು ಟ್ರೆಂಡ್ ಆಗಿದೆ ಈಗ. ಉತ್ತರ ಕೊಡುವುದಕ್ಕೆ ಕಷ್ಟ ಅನ್ನುವ ಪ್ರಶ್ನೆಗಳು ಬರ್ತವೆ ಅಂದರೆ ಪ್ಯಾನಲಿಸ್ಟನ್ನು ಕಳಿಸೋದಿಲ್ಲ, ನಾವು ಚರ್ಚೆಗೆ ಜನರನ್ನೇ ಕಳಿಸೋದಿಲ್ಲ ಅಂತ ಹೇಳ್ಬಿಡೋದು. ಹಾಗೆ ಮಾಡಿದ್ರು ಬಿ ಜೆ ಪಿಯವರು, ಹಾಗೆ ಮಾಡಿದ್ರು, ಕಾಂಗ್ರೆಸ್ನವ್ರು ಹಾಗೆ ಮಾಡಿದ್ರು. ಆದರೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಗೃಹ ಸಚಿವರು ಮಾತಾಡಿದ್ದಾರೆ. ಕೇಳಿಸ್ಕೊಳ್ಳಿ ಒಮ್ಮೆ ಅವ್ರ ಮಾತುಗಳನ್ನು.
ಸಾರ್ವಜನಿಕವಾಗಿ ಅನೇಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಅದರ ಬಗ್ಗೆ ನಮಗೆ ತಕರಾರಿಲ್ಲ. ಆದರೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು, ಬೇರೆಯವ್ರ ಬಗ್ಗೆ ನಿಂದಿಸಿ ಮಾತನಾಡುವಂಥದ್ದು ಮತ್ತು ಅಸಂಬದ್ಧವಾಗಿ ಒಂದು ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಕೂಡ ಗಮನಿಸ್ತೇವೆ. ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಕೂಡ ಅದನ್ನೆಲ್ಲ ಗಮನಿಸ್ತಾರೆ. ಯಾವ ರೀತಿ ಅದನ್ನು ನೋಡಬೇಕು, ಕಾನೂನಿನ ಅಡಿಯಲ್ಲಿ ಯಾವ ರೀತಿ ನೋಡಬೇಕು ಅನ್ನೋದನ್ನು ನೋಡ್ತೇವೆ. ಯಾಕೆ ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡುವಾಗ ಜವಾಬ್ದಾರಿ ಹೇಳಿಕೆಗಳನ್ನೇ ಕೊಡಬೇಕು. ನಮಗೆ ನಮಗೆ ಆದಂಥ ಭಾವನೆಗಳಿರುತ್ತೆ, ಸಂಸ್ಕೃತಿ ಇರುತ್ತೆ. ಆ ರೀತಿ ಮಾತನಾಡಿದರೆ ಜನ ಏನು ಹೇಳ್ತಾರೆ ಅಂದರೆ ಅದು ಅವರ ಸಂಸ್ಕೃತಿಯನ್ನು ತೋರಿಸುತ್ತಪ್ಪ ಅಂತಾರೆ. ಜೊತೆಗೆ
ಶ್ರೀ ಅನಂತ್ ಕುಮಾರ್ ಹೆಗ್ಡೆ ಇದಾರಲ್ಲ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದ್ರು. ಮಂತ್ರಿ ಆಗಿದ್ದಾಗ, ಕೇಂದ್ರದ ಮಂತ್ರಿ ಆಗಿದ್ದಾಗ. ಇನ್ನು ಅವರಿಂದ ಸಂಸ್ಕೃತಿ ನಾವು ಬಯಸಕ್ಕಾಗತ್ತಾ? ಸುಸಂಸ್ಕೃತರು ಅಂತ ಹೇಳಕ್ಕಾಗತ್ತಾ ಅವ್ರನ್ನ? ಅವರ ಘನತೆಗೆ ಕುಂದು ಬರ್ತದೆ ಅಷ್ಟೇ. ನನಗೇನಾಗಲ್ಲ, ನನಗೇನಾಗಲ್ಲ. ಅವ್ರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಸುಸಂಸ್ಕೃತರಲ್ಲ, ಮನುಷ್ಯರಲ್ಲ, ಅಮಾನವೀಯವಾದಂಥವ್ರು ಅಂತ ತೋರಿಸುತ್ತೆ. ಶ್ರೀ.
Ananth Kumar Hegde ಅವರು ಅಂದರೆ ಈ ರೀತಿಯ ಮಾತುಗಳು ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಿದ್ರು. ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ನಾವು ಬಂದಿದ್ದೀವಿ, ಬದಲಾಯಿಸ್ತೀವಿ. ಅದಕ್ಕಿಂತ ಹಿಂದೆ ಇಸ್ಲಾಂ ಇರುವ ತನಕ ಭಯೋತ್ಪಾದನೆ ಇದ್ದೇ ಇರುತ್ತೆ, ತಾಕತ್ತಿದ್ರೆ ನಾನು ಹೇಳಿದ್ದೀನಿ ಯಥಾವತ್ತಾಗಿ ಹಾಕಿ ಎಂದಿದ್ರು ಅವರು ಮಾಧ್ಯಮದವ್ರ ಮುಂದೆ. ಯಥಾವತ್ತಾಗಿ ಪ್ರಸಾರ ಮಾಡಿದ್ರು, ಇಸ್ಲಾಂ ಇರೋ ತನಕ ಭಯೋತ್ಪಾದನೆ ಇದ್ದೇ ಇರುತ್ತೆ. ಸಿದ್ದರಾಮಯ್ಯ ತಾಕತ್ತಿದ್ರೆ ಭಾರತವನ್ನು ಹಿಂದೂ ರಾಷ್ಟ್ರ ಆಗದಂತೆ ತಡೆಯಲಿ ನೋಡೋಣ ಅಂತ. ಬಿ ಜೆ ಪಿಯವರು ದಾಡ್ತಾರೆ ಇದನ್ನು. ಅಂದರೆ ಅಲ್ಲಿ ಮೋದಿ ಒಂಥರ ಮಾತಾಡ್ತಾರೆ, ಇವರು ಒಂಥರ ಮಾತಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.